ಮುನಿಸಿಕೊಂಡಿರುವಂತಹ ಶ್ರೀರಾಮುಲುಗೆ ಈಗ ರಾಜ್ಯಸಭೆ ಮೇಲೆ ಕಣ್ಣು. ಸೊ ರೆಡ್ಡಿ ಮೇಲೆ ಮುನಿಸನ್ನೇ ಲಾಭ ಮಾಡಿಕೊಳ್ಳುವಂತಹ ಒಂದು ರಣತಂತ್ರವನ್ನ ಈಗ ಶ್ರೀರಾಮುಲು ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವಿನ ಲಡಾಯಿ ಏನಿದೆ ಅದರನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಣ ಅನ್ನುವಂಥ ಒಂದು ಪ್ಲಾನ್ ಬಹುಶಃ ಇರ್ಬೋದು. ರಾಜ್ಯಸಭೆ ಮೇಲೆ ಆಸೆ, ಸೊ ಹಾಗಾಗಿ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಇಡೋದಕ್ಕೂ ಕೂಡ ತೀರ್ಮಾನ ಮಾಡಿದ್ದಾರೆ. ಹೈಕಮಾಂಡ್ ಭೇಟಿ ವೇಳೆ ಮನವಿ ಮಾಡೋದಕ್ಕೆ ರಾಮುಲು ಚಿಂತನೆ ನಡೆಸಿದ್ದಾರೆ ಅನ್ನುವಂಥ ವಿಚಾರ. ಎಂ ಎಲ್ ಎ ಮತ್ತು ಎಂ ಪಿ ಎರಡೂ ಚುನಾವಣೆಯಲ್ಲಿ ಸೋತಿದ್ದಾರೆ ಶ್ರೀರಾಮುಲು. ಯಾವುದೇ ಹುದ್ದೆ ಇಲ್ಲ ಈಗ ಸದ್ಯಕ್ಕೆ ಬಿಜೆಪಿಯಲ್ಲಿ. ಸೊ ಈಗೇನಿದ್ರು ಕೂಡ ಖಾಲಿ ಇದ್ದಾರೆ ಶ್ರೀರಾಮುಲು. ಸೊ ಹಾಗಾಗಿ ಈಗ ಬಿಜೆಪಿ ಹೈಕಮಾಂಡ್ ಬೇರೆ ಬುಲಾವ್ ಕೊಟ್ಟಿದೆ ಶ್ರೀರಾಮುಲು ಮತ್ತು ರೆಡ್ಡಿ ಅವರ ನಡುವಿನ ಒಂದು ಮುನುಸಿಗೆ ಮುಲಾಮ್ ಹಚ್ಚೋಣ ಅಂತ ಹೇಳಿ. ಸೊ ಇದನ್ನೇ ಒಂದು ಚಾನ್ಸ್ ಅಂತ ಹೇಳಿ ಪರಿಗಣಿಸಿರುವಂತಹ ಶ್ರೀರಾಮುಲು ಹೇಗೂ ಹೈಕಮಾಂಡ್ ಈಗ ನನ್ನನ್ನ ಕರೆದಿದೆ, ಮಾತಾಡ್ತಾರೆ, ಸೊ ಅವಾಗ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡಿ ಅಂತ ಹೇಳಿ ಒಂದು ಬೇಡಿಕೆ ಇಡುವಂಥ ಒಂದು ಸಾಧ್ಯತೆಗಳಿದೆ ಅಂತ ಹೇಳಿ ಟಿವಿ ನೈನ್ಗೆ ಶ್ರೀರಾಮುಲು ಆಪ್ತ ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿ. ಸೊ ಕಳೆದ ವಾರದಿಂದಲೂ ಕೂಡ ಗಮನಿಸ್ತಾ ಇರೋ ಹಾಗೆ ಶ್ರೀರಾಮುಲು ಮತ್ತು ರೆಡ್ಡಿ ನಡುವೆ ಆಗಿರುವಂತಹ ಒಂದು ಮನಸ್ತಾಪ ಅದೇನು ಬಹಿರಂಗವಾಗಿ ಇಬ್ರು ಕೂಡ ಮಾತಾಡಿದ್ದಾರೆ. ರೆಡ್ಡಿ ಕೂಡ ಶ್ರೀರಾಮುಲು ಬಗ್ಗೆ ಬಹಿರಂಗವಾಗಿ ಮಾತಾಡಿ ಆಗಿದೆ, ಶ್ರೀರಾಮುಲು ಕೂಡ ರೆಡ್ಡಿ ಬಗ್ಗೆ ಮಾತನಾಡಾಗಿದೆ. ನನ್ನ ಪಕ್ಷದಿಂದ ತೆಗೆಯುವಂಥ ಒಂದು ಹುನ್ನಾರ ನಡೀತಾ ಇದೆ, ಸೊ ಹಾಗಾಗಿ ನನ್ನ ಸೋಲಿಗೆ ಕಾರಣ, ಜೊತೆಗೆ ನನ್ನನ್ನು ಪಕ್ಷದಿಂದ ಕಾರ್ನರ್ ಮಾಡೋದಕ್ಕೂ ಕೂಡ ಕಾರಣ ಜನಾರ್ದನ್ ರೆಡ್ಡಿ ಅಂತ ಹೇಳಿ ಶ್ರೀರಾಮುಲು ನೇರ ನೇರ ಆರೋಪವನ್ನು ಮಾಡಾಗಿದೆ. ಸೊ ಈಗ ಇವರಿಬ್ಬರ ಒಂದು ಮುನಿಸು ಬಹುಶಃ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೂ ಕೂಡ ತೊಡಕಾಗತ್ತೆ ಅನ್ನುವಂಥದ್ರ ಬಗ್ಗೆ ಹೈಕಮಾಂಡ್ ಮನಗಂಡಿದೆ. ಸೊ ಹಾಗಾಗಿ ಇಬ್ಬರೂ ನಾಯಕರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಅನಿವಾರ್ಯತೆ ಇದ್ದೇ ಇದೆ. ರೆಡ್ಡಿ ಈಗಾಗಲೇ ಬಿಜೆಪಿಯನ್ನ ತೊರೆದು ಮುನಿಸ್ಕೊಂಡು ಅವ್ರು ಹೊರಗಡೆ ಹೋಗಿದ್ರು. ಅದಾದ ನಂತರ ಅವ್ರದೇ ಆದಂಥ ಒಂದು ಪಕ್ಷ ಸ್ಥಾಪನೆ ಮಾಡಿದ್ರು. ತಂತ್ರ ನಂತರ ಅವರು ಕೂಡ ಶಾಸಕರಾಗಿ ಗೆದ್ದು ಬಂದರು. ಈಗ ಬಿಜೆಪಿಯವ್ರ ಜೊತೆಗೇನೆ ಸೇರ್ಕೊಂಡಿದ್ದಾರೆ ಈಗ ಜನಾರ್ದನ್ ರೆಡ್ಡಿ. ಇನ್ನೊಂದು ಕಡೆ ಶ್ರೀರಾಮುಲು ಆಗ್ಲಿಂದಲೂ ಕೂಡ ಪಕ್ಷಕ್ಕೆ ನಿಷ್ಠನಾಗೆ ಇದ್ದಾರೆ. ಜನಾರ್ದನ್ ರೆಡ್ಡಿ ಮೇಲೆ ಆರೋಪಗಳು ಬಂದಾಗ ಅಥವಾ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋದಂಥ ಸಂದರ್ಭದಲ್ಲೂ ಕೂಡ, ಏನೇ ಎಂಥ ಒಂದು ಸಂಕಷ್ಟದ ಸಂದರ್ಭದಲ್ಲೂ ಕೂಡ ಶ್ರೀರಾಮುಲು ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ಕೆಲಸಗಳನ್ನ ಮಾಡಿಕೊಂಡೇ ಬಂದಿರುವಂಥವ್ರು. ಬಟ್ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರು ಒಂದು ಕಾಲದಲ್ಲಿ ಒಳ್ಳೆ ಪರಸ್ಪರ ಗೆಳೆಯರಾಗಿದ್ದಂಥವ್ರು, ಗಳಸ್ಯ ಗಂಟಸ್ಯ ಅನ್ನೋ ರೀತಿಯಲ್ಲಿ ಸ್ನೇಹಿತರಾಗಿದ್ದಂಥವ್ರು ಈಗ ದೂರ ದೂರ ಆಗಿದ್ದಾರೆ. ಅದಕ್ಕೆ ರಾಜಕೀಯ ಕಾರಣಗಳು ಕೆಲವೊಂದು ಕಡೆ ಇವೆ, ಜೊತೆಗೆ ಒಂದಷ್ಟು ಪ್ರಾಪರ್ಟಿ ವಿಚಾರ ಕೂಡ ಇದ್ದಿರಬಹುದು ಅನ್ನುವಂಥದ್ರ ಬಗ್ಗೆನೂ ಕೂಡ ನಾವು ಸುದ್ದಿಯನ್ನು ಮಾಡಿದ್ವಿ. ಸೊ ಈ ಎಲ್ಲಾ ವಿಚಾರಗಳನ್ನ ತಣ್ಣಗೆ ಮಾಡಬೇಕು, ಇವರಿಬ್ಬರ ಒಂದು ಮುನಿಸಿಗೆ ಮುಲಾಮ ಹಚ್ಚಬೇಕು ಅಂತೇಳಿ ಈಗಾಗಲೇ ಹೈಕಮಾಂಡ್ ಕೂಡ ಬುಲಾವ್ ಕೊಟ್ಟಿದೆ. ಸೊ ಈಗ ಹೈಕಮಾಂಡ್ ಮುಂದೆ ಹೋಗ್ತಾರೆ ಇಬ್ರು ಕೂಡ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು. ಆ ಟೈಮ್ನಲ್ಲಿ ಹೈಕಮಾಂಡ್ ಮುಂದೆ ಬೇಡಿಕೆ ಇಡೋಣ ಅನ್ನುವಂಥದ್ರ ಬಗ್ಗೆ ಶ್ರೀರಾಮುಲು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಕಿರಣ್, ಈಗ ಶ್ರೀರಾಮುಲು ಅವರ ತಲೆಯಲ್ಲಿ ಇಂಥದ್ದೊಂದು ಆಲೋಚನೆ ಬಂದಿರ್ಲಿಕ್ಕೂ ಉಂಟಾ ಅಂತ? ಯಾಕಂದ್ರೆ ಈಗಾಗಲೇ ನೋಡಿರೋ ಹಾಗೆ ಎಂ ಎಲ್ ಎ ಎಲೆಕ್ಷನ್ ಸೋತ್ರು, ಅದಾದ್ಮೇಲೆ ಎಂ ಪಿ ಎಲೆಕ್ಷನ್ ಅಲ್ಲೂ ಕೂಡ ಸೋತಿದ್ದಾರೆ. ಸದ್ಯಕ್ಕೆ ಯಾವುದೇ ಕೆಲಸ ಇಲ್ಲ ಈಗ ಬಿಜೆಪಿ ಪಕ್ಷದಲ್ಲಿ ನೋಡಿದ್ರೆ ಶ್ರೀರಾಮುಲು ಅವರು. ಸೊ ಹಾಗಾಗಿ ಬಹುಶಃ ನನ್ನನ್ನ ಕಾರ್ನರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರಲ್ಲಿ ಆ ಅಸಮಾಧಾನ ಇದೆ. ಸೊ ಹಾಗಾಗಿ ಹೈಕಮಾಂಡ್ ಮುಂದೆ ಈ ಥರದೊಂದು ಬೇಡಿಕೆ ಇಡೋದಕ್ಕೆ ಚಿಂತನೆ ನಿಜಕ್ಕೂ ನಡೆದಿದ್ಯಾ? ರಾಜ್ಯಸಭೆ ಸದಸ್ಯನನ್ನಾಗಿ ನನ್ನನ್ನ ಮಾಡಿ ಅನ್ನುವಂಥ ಒಂದು ಬೇಡಿಕೆ ಇಡ್ಲೂಬಹುದಾ ಶ್ರೀರಾಮುಲು ಹಾಗಾದ್ರೆ ಹೈಕಮಾಂಡ್ ಮುಂದೆ?
ರೆಹಮಾನ್, ಹೀಗೊಂದು ಬೇಡಿಕೆಯನ್ನ ಇಡೋದಕ್ಕೆ ಶ್ರೀರಾಮುಲು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿಗಳು ಲಭ್ಯವಾಗ್ತವೆ. ಬಳ್ಳಾರಿಯಿಂದ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ತಮ್ಮ ಆಪ್ತರ ಬಳಿ ಶ್ರೀರಾಮುಲು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ, ವಿಚಾರವನ್ನ ಹಂಚಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ನಡುವಿನ ಭಿನ್ನಮತದ ಬಳಿಕ ಹೈಕಮಾಂಡ್ ಅವರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡಿತ್ತು. ದೆಹಲಿಗೆ ಬನ್ನಿ ಮಾತನಾಡೋಣ ಅನ್ನುವಂತಹ ಮಾತನ್ನು ಕೂಡ ಹೇಳಿತ್ತು. ಆದ್ರೆ ಇನ್ನೂ ಕೂಡ ತಕ್ಷಣಕ್ಕೆ ಶ್ರೀರಾಮುಲು ದೆಹಲಿಗೆ ಹೋಗಿಲ್ಲ. ಬಹುತೇಕ ಮುಂದಿನ ವಾರ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಆಗುವಂತಹ ಸಾಧ್ಯತೆಗಳಿವೆ. ಆದ್ರೆ ಖಚಿತವಾಗಿ ಕೂಡ ಅವರು ಭೇಟಿ ಆಗ್ತಾರೆ ಅನ್ನುವಂತ ಹೇಳೋದಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದ್ರೆ ಕಳೆದ ಒಂದು ವಾರದಿಂದ ಇದ್ದಂತ ಅವರ ಆಕ್ರೋಶ ಅಥವಾ ಅಸಮಾಧಾನ ಇದೆ, ಅದು ಕೊಂಚ ಮಟ್ಟಿಗೆ ತಗ್ಗಿದೆ. ಶ್ರೀರಾಮುಲು ಕೂಡ ಒಂದಷ್ಟು ತಣ್ಣಗಾಗಿದ್ದಾರೆ. ಇನ್ನು ಶ್ರೀ ಜನಾರ್ದನ್ ರೆಡ್ಡಿ ಈ ವಿಚಾರವಾಗಿ ಸಂಪೂರ್ಣವಾಗಿ ಮೌನಕ್ಕೆ ಶರಣಾದಂತಹ ರೀತಿಯಲ್ಲಿದ್ದಾರೆ. ಹಾಗಾಗಿ ಈ ವಿಚಾರ ಮುಂದುವರಿಯುತ್ತೋ ಇಲ್ಲವೋ ಅನ್ನುವಂಥದ್ದು ಇನ್ನೂ ಕೂಡ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಶ್ರೀರಾಮುಲು ತಲೆಯಲ್ಲಿ ತಮಗೆ ರಾಜ್ಯಸಭಾ ಸ್ಥಾನವನ್ನ ನೀಡುವಂತ ನಿಟ್ಟಿನಲ್ಲಿ ಬೇಡಿಕೆ ನೀಡುವಂತ ಒಂದು ಚಿಂತನೆಯನ್ನು ಅವರು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಆದರೆ ಖಚಿತವಾಗಿ ಆ ಬೇಡಿಕೆ ಈಡೇರುತ್ತೋ ಇಲ್ವೋ ಅಥವಾ ಶ್ರೀರಾಮುಲು ಅವರಿಗೆ ಸಂಪೂರ್ಣವಾಗಿ ಈ ಬೇಡಿಕೆಯನ್ನು ವರಿಷ್ಠರ ಮುಂದೆ ಇಡೋದಕ್ಕೆ ಸಾಧ್ಯವಾಗುತ್ತೋ ಇಲ್ವೋ, ಅವಕಾಶ ಸಿಗುತ್ತೋ ಇಲ್ವೋ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗಿದೆ. ಯಾಕೆಂದ್ರೆ ಶ್ರೀರಾಮುಲು ಮುಂದೆ ಈ ಒಂದು ಯೋಚನೆ ಬರೋದಕ್ಕೆ ಕಾರಣ ಏನಂದ್ರೆ, ಸದ್ಯಕ್ಕೆ ಶ್ರೀರಾಮುಲು ಅವರು ಶಾಸಕರು ಅಲ್ಲ, ಸಂಸದರು ಅಲ್ಲ, ಬಿಜೆಪಿಯಲ್ಲಿ ರಾಜ್ಯ ಕೋರ್ ಕಮಿಟಿ ಸದಸ್ಯ ಅನ್ನುವಂತ ಒಂದು ಹುದ್ದೆ ಬಿಟ್ಟರೆ ಬೇರೆ ಯಾವುದೇ ಹುದ್ದೆ ಕೂಡ ಅವರಿಗೆ ಪಕ್ಷದಲ್ಲಿಲ್ಲ. ಬಹುತೇಕ ಈ ತಿಂಗಳ ಅಂತ್ಯಕ್ಕೆ ಅಥವಾ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ಆದ ಬಳಿಕ ಅಥವಾ ವಿಜೇಂದ್ರ ಅವರೇ ಪುನರಾವರ್ತನೆ ಆದ ಬಳಿಕ ರಾಜ್ಯ ಕೋರ್ ಕಮಿಟಿ ಕೂಡ ಸಂಪೂರ್ಣವಾದಂತಹ ರೀತಿಯಲ್ಲಿ ಪುನರ್ರಚನೆ ಆಗುತ್ತೆ. ಆ ಸಂದರ್ಭಕ್ಕೆ ಶ್ರೀರಾಮುಲು ಅವರು ಕೋರ್ ಕಮಿಟಿ ಸದಸ್ಯರಾಗಿ ಮುಂದುವರಿತಾರೆ ಅನ್ನುವಂತ ವಿಶ್ವಾಸವೂ ಕೂಡ ಇಲ್ಲ. ಅದು ಒಂದು ವೇಳೆ ಮುಂದುವರಿಯಲೂಬಹುದು ಅಥವಾ ಅವರ ಬದಲಾವಣೆ ಕೂಡ ಆಗ್ಬೋದು. ಒಂದು ವೇಳೆ ಕೋರ್ ಕಮಿಟಿ ಪುನರ್ರಚನೆ ಆಗಿ ಶ್ರೀರಾಮುಲು ಬದಲಾವಣೆ ಆದ್ರೆ ಅವರಿಗೆ ಇರುವಂತಹ ಪಕ್ಷದಲ್ಲಿ ಇರುವಂತಹ ಏಕೈಕ ಹುದ್ದೆ ಕೂಡ ಕೈತಪ್ಪಿ ಹೋಗುತ್ತೆ. ಹಾಗಾಗಿ ಮುಂದಿನ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಅವರು ಸಂಪೂರ್ಣವಾಗಿ ಖಾಲಿಯಾಗಿ ಉಳಿಬೇಕಾಗತ್ತೆ. ಹಾಗಾಗಿ ಇರುವಂತ ಒಂದು ಅವಕಾಶದಲ್ಲಿ, ದೂರದ ಅವಕಾಶದಲ್ಲಿ ರಾಜ್ಯಸಭಾ ಸ್ಥಾನವನ್ನು ಪಡೆದುಕೊಂಡ್ರೆ ಒಂದು ಅಧಿಕಾರದ ಒಂದು ಹಂತವನ್ನು ಹೊಂದಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಶ್ರೀರಾಮುಲು ಅವರ ಮುಂದೆ ಸದ್ಯಕ್ಕಿದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಅವರು ಅವಕಾಶ ಸಿಕ್ಕಿದ್ರೆ ತಮಗೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂಥ ಬೇಡಿಕೆಯನ್ನ ಇಡೋದಕ್ಕೆ ಒಂದು ಚಿಂತನೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಆದ್ರೆ ವರಿಷ್ಠರು ಆ ಬೇಡಿಕೆಯನ್ನ ಪರಿಗಣಿಸ್ತಾರೋ ಇಲ್ವೋ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗಿದೆ.
Okay,
ಯಾಕಂದ್ರೆ Sriramulu ಅವರಿಗೆ ಅವಕಾಶವನ್ನು ಕೊಟ್ಟರೆ ಪಕ್ಷದಲ್ಲಿ ಆಗುವಂತಹ ಪ್ರತಿಕೂಲ ಪರಿಣಾಮಗಳು ಕೂಡ ಬೇರೆ ಬೇರೆ ಬಗ್ಗೆ ಹೈಕಮಾಂಡ್ ಯೋಚನೆ ಮಾಡುತ್ತೆ.
exactly
ಹಾಗಾಗಿ ಶ್ರೀರಾಮುಲು ಬೇಡಿಕೆ ಇಟ್ಟರೆ ಅದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅಥವಾ ಬೇಡಿಕೆ ಇಡೋದಕ್ಕೆ ಅವಕಾಶ ಸಿಗುತ್ತೋ ಇಲ್ವೋ, ಈ ಎಲ್ಲ ಲೆಕ್ಕಾಚಾರಗಳು ಕೂಡ ಸದ್ಯಕ್ಕಿದೆ. ರೆಹಮಾನ್.
exactly thank you Kiran.